ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಹೇಗೆ ಮಾಡಬೇಕು, ಅದರ ವಿಧಾನ ಹೇಗೆ, ಅದರ ಹಿಂದಿನ ಕತೆ ಏನು ಅಂತ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗಾದರೆ ಮಾತ್ರ ನಿಮಗೆ ಲಕ್ಷ್ಮೀ ಪೂಜೆಯ ವಿಧಾನಗಳು, ಕತೆಗಳು, ಆಚಾರ ವಿಚಾರ ಎಲ್ಲ ಅರ್ಥ ಆಗುತ್ತೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗತ್ತೆ ಅಂತ ಹೇಳ್ತಾ ಇದ್ದೇನೆ. ಮಾರ್ಗಶಿರ ಮಾಸವು ಸಾಂಪ್ರದಾಯಿಕ ಹಿಂದೂ ಕನ್ನಡ ಕ್ಯಾಲೆಂಡರ್ನಲ್ಲಿ ಕಾರ್ತಿಕ ಮಾಸ ಮುಗಿದ ನಂತರ ಬರುವುದೇ ಮಾರ್ಗಶಿರ ಮಾಸ, 9ನೇ ತಿಂಗಳು ಮತ್ತು ಕರ್ನಾಟಕದಲ್ಲಿ ಪಂಚಾಂಗ ಅನುಸರಿಸುತ್ತದೆ. ಕನ್ನಡ ಮಾರ್ಗಶಿರ ಮಾಸ 2025 ನವೆಂಬರ್ 21, 2025ರಿಂದ ಆರಂಭವಾಗಿ ಡಿಸೆಂಬರ್ 19, 2025ರಂದು ಮುಗಿಯುತ್ತದೆ. ಧನುರ್ಮಾಸ ಡಿಸೆಂಬರ್ 16ರಂದು ಮಾರ್ಗಶಿರ ಮಾಸದಲ್ಲಿ ಪ್ರಾರಂಭವಾಗುತ್ತದೆ. ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಮಾಡುವ ವಿಧಾನವೇನೆಂದರೆ, ಮೊದಲಿಗೆ ಸ್ನಾನ ಮಾಡಿ ಶುದ್ಧರಾಗಿ ಗಣೇಶ ಮತ್ತು ಪಶುಪ ಗಣಪತಿ ಪೂಜೆ ಮಾಡಬೇಕು. ನಂತರ ಕುಂಕುಮದ ನೀರಿನಿಂದ ಲಕ್ಷ್ಮಿಯ ಪಾದಗಳನ್ನು ಮನೆಯ ಪ್ರವೇಶ ದ್ವಾರದಲ್ಲಿ ಬಿಡಿಸಿ ಷೋಡಶೋಪಚಾರ ಪೂಜೆ ಮತ್ತು ಅಷ್ಟೋತ್ತರ ಪಠಿಸಿ ಪೂಜೆಯ ನಂತರ ನೈವೇದ್ಯ ಅರ್ಪಿಸಿ ಕಥೆಯನ್ನು ಹೇಳಿ ಕಥೆಯನ್ನು ಹೇಳಬೇಕಾಗತ್ತೆ. ಆರತಿ ಬೆಳಗಬೇಕು. ಒಂದಿನ ಮಾರ್ಗಶಿರ ಮಾಸದ ಗುರುವಾರ ಮಹಾಲಕ್ಷ್ಮೀ ದೇವಿ ವಿಷ್ಣುವಿಗೆ ಹೇಳುತ್ತಾಳೆ, ಸ್ವಾಮಿ, ಇಂದು ನನ್ನ ಉಪವಾಸದ ದಿನ. ನಾನು ಭೂಲೋಕಕ್ಕೆ ಹೋಗಿ ನನ್ನ ವ್ರತ ಮಾಡಿದ ಭಕ್ತರನ್ನು ಆಶೀರ್ವದಿಸುತ್ತೇನೆ. ವಿಷ್ಣು ಸಮ್ಮತಿಸುತ್ತಾನೆ. ಮಹಾಲಕ್ಷ್ಮಿ ಸರ್ವಾಲಂಕೃತಳಾಗಿ ಭೂಲೋಕಕ್ಕೆ ಬರುತ್ತಾಳೆ. ಅದೇ ಸಮಯದಲ್ಲಿ ವಿಷ್ಣು ವೃದ್ಧೆಯ ರೂಪದಲ್ಲಿ ಒಂದು ಮನೆಗೆ ಪ್ರವೇಶಿಸುತ್ತಾನೆ. ಮಹಾಲಕ್ಷ್ಮಿ ಆ ಮನೆಗೆ ಬಂದು ಕೇಳುತ್ತಾಳೆ, ಇಂದು ಲಕ್ಷ್ಮೀವಾರ, ಮನೆ ಸಗಣಿ ಸಾರಿಲ್ಲ, ರಂಗೋಲಿ ಬಿಡಿಸಿಲ್ಲ ಯಾಕೆ? ಆ ವೃದ್ಧೆ ಹೇಳುತ್ತಾಳೆ, ಅಮ್ಮ, ವ್ರತ ಗೊತ್ತಿಲ್ಲ ನನಗೆ, ಹೇಗೆ ಮಾಡಬೇಕು? ಮಹಾಲಕ್ಷ್ಮಿ ಮಂದಹಾಸ ಮಾಡಿ ಹೇಳುತ್ತಾಳೆ, ಬೆಳಗ್ಗೆ ಬೇಗ ಎದ್ದು ಮನೆ ಸಗಣಿ ಸಾರಿಸಿ ರಂಗೋಲಿ ಹಾಕು. ತಾಜಾ ಸೇರನ್ನು ತಂದು ಆರತಿ ಮಾಡಿ ಅದರ ಮೇಲೆ ಧಾನ್ಯ ಸುರಿದು 5 ಗುಲಗಂಜಿ, 5 ಏಲಕ್ಕಿ, 5 ಲವಂಗ, 5 ತಾವರೆ ಬೀಜ, 5 ಕವಡೆ ಮತ್ತು ಲಕ್ಷ್ಮೀ ನಾಣ್ಯವನ್ನು ಇಟ್ಟು ಕೆಂಪು ಬಟ್ಟೆ ಹಾಕಿ ಪೂಜಿಸಿ ಹಾಲಿನ ನೈವೇದ್ಯ ಮಾಡು. ಎಣ್ಣೆ ಇಲ್ಲದ ಆಹಾರ ಅರ್ಪಿಸು. ಶ್ರದ್ಧೆಯಿಂದ ಮಾಡಿದರೆ ಸಂಪತ್ತು, ಸಂತೋಷ, ಶಾಂತಿ ಖಂಡಿತ. ಅವಳು ಮತ್ತೊಂದು ಸರಳ ವಿಧಾನವನ್ನು ಹೇಳುತ್ತಾಳೆ. ಮಾರ್ಗಶಿರ ಶುದ್ಧ ದಶಮಿಯಂದು ಭಕ್ತಿಯಿಂದ ವ್ರತ ಮಾಡಿದರೆ ಲಕ್ಷ್ಮಿ ಕಟಾಕ್ಷ ಖಂಡಿತ. ಅರಿಶಿನ ಕುಂಕುಮ ನೀಡಿ 10 ಮಂದಿಗೆ ಹಂಚಿದರೆ ಮನೆಗೆಲ್ಲ ಸಮೃದ್ಧಿಯು ಸಿಗುತ್ತದೆ.
ಅಂತಿಮ ಪೂಜೆ ಯಾವ ತರ ಮಾಡಬೇಕು ಅಂದ್ರೆ, ಐದನೇ ವಾರದ ಪೂಜೆಯಲ್ಲಿ ಐದು ಮುತ್ತೈದೆಯರನ್ನು ಮನೆಗೆ ಕರೆಯಿಸಿ ಪೂಜಿಸಿ ಅವರಿಗೆ ಊಟ ಬಡಿಸಿ ದಾನಗಳನ್ನು ನೀಡಬೇಕು. ಕೊನೆಗೆ ಅವಳು ಹೇಳಿದ ಮಾತು, ಗುರುವಾರ ಶುದ್ಧಿ ಸೌಜನ್ಯ ಇದನ್ನು ಕಾಪಾಡಿದ ಮನೆಯಲ್ಲಿ ನಾನು ಶಾಶ್ವತವಾಗಿ ನೆಲೆಸುತ್ತೇನೆ ಅಂತ ಹೇಳ್ತಾಳೆ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನ 5 ವಾರನೂ ನಾವು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ವಿ ಅಂದ್ರೆ ಖಂಡಿತವಾಗ್ಲೂ ಲಕ್ಷ್ಮೀ ಕಟಾಕ್ಷ ಕುಬೇರ ನಮಗೆ ಒಲಿತಾನೆ ಅಂತ ಹೇಳ್ಬೋದು. ಇದನ್ನ ಯಾರೆಲ್ಲ ಶ್ರದ್ಧೆಯಿಂದ ಮಾಡ್ತೀರೋ ಅವರಿಗೆ ಲಕ್ಷ್ಮೀ ಕೃಪೆ ಯಾವಾಗಲೂ ಇರುತ್ತೆ. ಇದರ ಹಿಂದಿನ ಕಥೆಯನ್ನ ತಿಳ್ಕೊಂಡ್ರಲ್ಲ, ಮಾರ್ಗಶಿರ ಮಾಸ, ಕಾರ್ತಿಕ ಮಾಸ ಆದ ತಕ್ಷಣನೇ ಮಾರ್ಗಶಿರ ಮಾಸ ಪ್ರಾರಂಭವಾಗತ್ತೆ. ಅದರಲ್ಲಿ 5 ವಾರಗಳು ಈ ಮಾರ್ಗಶಿರ ಮಾಸದ ಗುರುವಾರದಂದು ಉಪವಾಸವಿದ್ದು ಪೂಜೆಯನ್ನ ಶ್ರದ್ಧೆ ಭಕ್ತಿಯಿಂದ ಪೂರ್ಣಗೊಳಿಸಿದ್ವಿ ಅಂದ್ರೆ ನಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸೌಜನ್ಯ, ಸುಖ, ಸಮೃದ್ಧಿ ಎಲ್ಲವೂ ಇರುತ್ತೆ. ಯಾವುದೇ ತೊಂದರೆ ಇಲ್ದಲೆ ಆರೋಗ್ಯ, ಯಾವುದೇ ತೊಂದರೆ ಇಲ್ದಲೆ ನಾವು ನಮ್ಮ ಜೀವನವನ್ನ ನಡೆಸ್ಕೊಂಡು ಹೋಗ್ಬೋದು. ಆರೋಗ್ಯದಲ್ಲೇ ಆಗ್ಲಿ ಏನೇ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ, ಯಾವುದೇ ಸಮಸ್ಯೆ ಇದ್ರೂ ಈ ಪೂಜೆ ಮಾಡೋದ್ರಿಂದ, ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಮ್ಮೆಲ್ಲರಿಗೂ ಒಳಿತಾಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಇದೇ ತರದ ಒಳ್ಳೆ ಒಳ್ಳೆ ಪೂಜೆಗಳ ಬಗ್ಗೆ ತಿಳಿಸ್ಕೊಡ್ತೇನೆ, ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ಥರದ ವಿಡಿಯೋಗಳು ನಿಮ್ಮ ಸಪೋರ್ಟಿಂದ ನಾನು ಇದೇ ಥರದ ಮುಂದಿನ ವಿಡಿಯೋಗಳನ್ನು ಮಾಡೋದಕ್ಕೆ ಸಹಾಯ ಆಗುತ್ತೆ. ಧನ್ಯವಾದಗಳು ಎಲ್ಲರಿಗೂ. ಶುಭ ದಿನ.